ಎಲ್ಲರಿಗೂ ನಮಸ್ಕಾರ, ಒಗಟುಗಳಿಗೆ ಸ್ವಾಗತ. ಬನ್ನಿ ನೋಡೋಣ ಮೊದಲನೆಯ ಒಗಟು. ಅಕ್ಕಣ್ಣನಿಗೆ ಆರು ಕಣ್ಣು, ಮುಕ್ಕಣ್ಣನಿಗೆ ಮೂರು ಕಣ್ಣು, ನಾನು ಯಾರು? ನೋಡೋಣ. ಇದಕ್ಕೆ ಸರಿಯಾದ ಉತ್ತರ ಗೊತ್ತಿರುವವರು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಬನ್ನಿ ನೋಡೋಣ ಸರಿಯಾದ ಉತ್ತರ. ಉತ್ತರ ತೆಂಗಿನಕಾಯಿ. ಅಕ್ಕಣ್ಣನಿಗೆ ಆರು ಕಣ್ಣು, ಮುಕ್ಕಣ್ಣನಿಗೆ ಮೂರು ಕಣ್ಣು, ನಾನು ಯಾರು? ತೆಂಗಿನಕಾಯಿ. ಮುಂದಿನ ಒಗಟು ಏನಿದೆ ಅಂತ ನೋಡೋಣ. ಚಿಕ್ಕವನು ಒಬ್ಬನಿಗೆ ಬಡಿಸುವಷ್ಟರಲ್ಲಿ ದೊಡ್ಡವನು ಹನ್ನೆರಡು ಮಂದಿಗೆ ಬಡಿಸ್ತಾನೆ, ನಾನು ಯಾರು? ಮತ್ತೊಂದು ಸತಿ ನೋಡೋಣ ಒಗಟು. ಚಿಕ್ಕವನು ಒಬ್ಬನಿಗೆ ಬಡಿಸುವಷ್ಟರಲ್ಲಿ ದೊಡ್ಡವನು ಹನ್ನೆರಡು ಮಂದಿಗೆ ಬಡಿಸ್ತಾನೆ, ನಾನು ಯಾರು? ಹಾಗಿದ್ದರೆ ಇದಕ್ಕೆ ಉತ್ತರ ಏನಿರ್ಬೋದು? ಇದಕ್ಕೆ ಸರಿಯಾದ ಉತ್ತರ ಉತ್ತರ ಗೊತ್ತಿರುವವರು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಉತ್ತರ ಗಡಿಯಾರ. ಚಿಕ್ಕವನು ಒಬ್ಬನಿಗೆ ಬಡಿಸುವಷ್ಟರಲ್ಲಿ ದೊಡ್ಡವನು ಹನ್ನೆರಡು ಮಂದಿಗೆ ಬಡಿಸ್ತಾನೆ, ನಾನು ಯಾರು? ಗಡಿಯಾರ. ಮುಂದಿನ ಒಗಟು ಏನಿದೆ ಅಂತ ನೋಡೋಣ. ಗರಿಕೆ ಆಸೆ ದೇವರು ವರ್ಷಕ್ಕೆ ಒಮ್ಮೆ ಬರ್ತಾನೆ, ನಾನು ಯಾರು? ಮತ್ತೊಂದು ಸತಿ ನೋಡೋಣ ಒಗಟು. ಗರಿಕೆ ಆಸೆ ದೇವರು ವರ್ಷಕ್ಕೆ ಒಮ್ಮೆ ಬರ್ತಾನೆ, ನಾನು ಯಾರು? ಹಾಗಿದ್ದರೆ ಇದಕ್ಕೆ ಉತ್ತರ ಏನಿರ್ಬೋದು? ಯಾರಾದರೂ ಗೆಸ್ ಮಾಡಿದರೆ ತಿಳಿಸಿ. ಉತ್ತರ ಗಣಪತಿ. ಗರಿಕೆ ಆಸೆ ದೇವರು ವರ್ಷಕ್ಕೆ ಒಮ್ಮೆ ಬರ್ತಾನೆ, ನಾನು ಯಾರು? ಗಣಪತಿ. ಬನ್ನಿ ಮುಂದಿನ ಒಗಟು ಏನಿದೆ ಅಂತ ನೋಡೋಣ. ಕಣ್ಣಿಗೆ ಕಾಣುವುದಿಲ್ಲ, ಕೈಗೆ ಸಿಗುವುದಿಲ್ಲ, ನಾನು ಯಾರು? ಮತ್ತೊಂದು ಸತಿ ನೋಡೋಣ ಒಗಟು. ಕಣ್ಣಿಗೆ ಕಾಣುವುದಿಲ್ಲ, ಕೈಗೆ ಸಿಗುವುದಿಲ್ಲ, ನಾನು ಯಾರು? ಹಾಗಿದ್ದರೆ ಇದಕ್ಕೆ ಉತ್ತರ ಏನಿರ್ಬೋದು ಅಂತ ನೋಡೋಣ. ಉತ್ತರ ಗೊತ್ತಿರುವವರು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಬನ್ನಿ ನೋಡೋಣ. ಉತ್ತರ ಗಾಳಿ. ಕಣ್ಣಿಗೆ ಕಾಣುವುದಿಲ್ಲ, ಕೈಗೆ ಸಿಗುವುದಿಲ್ಲ, ನಾನು ಯಾರು? ಗಾಳಿ. ಬನ್ನಿ ಮುಂದಿನ ಒಗಟು ಏನಿದೆ ಅಂತ ನೋಡೋಣ.
ಕೆಂಪು ಹಣ್ಣಿನ ತುಟಿ ಕರಗಿದೆ, ನಾನು ಯಾರು? ಮತ್ತೊಂದು ಸತಿ ನೋಡೋಣ ಒಗಟು. ಕೆಂಪು ಹಣ್ಣಿನ ತುಟಿ ಕರಗಿದೆ, ನಾನು ಯಾರು? ಹಾಗಿದ್ದರೆ ಇದಕ್ಕೆ ಉತ್ತರ ಏನಿರ್ಬೋದು? ಬನ್ನಿ ನೋಡೋಣ. ಇದಕ್ಕೆ ಸರಿಯಾದ ಉತ್ತರ ಉತ್ತರ ಗುಲಗಂಜಿ. ಕೆಂಪು ಹಣ್ಣಿನ ತುಟಿ ಕರಗಿದೆ, ನಾನು ಯಾರು? ಗುಲಗಂಜಿ. ಬನ್ನಿ ಮುಂದಿನ ಒಗಟು ಏನಿದೆ ಅಂತ ನೋಡೋಣ. ಅಜ್ಜನ ಹೊಟ್ಟೆ ಹಿಡ್ಕೊಂಡು ಮೊಮ್ಮಗ ನೇತಾಡ್ತಾನೆ, ನಾನು ಯಾರು? ಮತ್ತೊಂದು ಸತಿ ನೋಡೋಣ ಒಗಟು. ಅಜ್ಜನ ಹೊಟ್ಟೆ ಹಿಡ್ಕೊಂಡು ಮೊಮ್ಮಗ ನೇತಾಡ್ತಾನೆ, ನಾನು ಯಾರು? ಹಾಗಿದ್ದರೆ ಇದಕ್ಕೆ ಉತ್ತರ ಏನಿರ್ಬೋದು ಅಂತ ನೋಡೋಣ. ಯಾರಾದರೂ ಗೆಸ್ ಮಾಡಿದರೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಉತ್ತರ ಗೇರು ಬೀಜ. ಅಜ್ಜನ ಹೊಟ್ಟೆ ಹಿಡ್ಕೊಂಡು ಮೊಮ್ಮಗ ನೇತಾಡ್ತಾನೆ, ನಾನು ಯಾರು? ಗೇರು ಬೀಜ. ಬನ್ನಿ ಮುಂದಿನ ಒಗಟು ಏನಿದೆ ಅಂತ ನೋಡೋಣ. ಕಲ್ಲನ್ನು ತುಳಿಯುತ್ತೆ, ಮುಳ್ಳನ್ನು ಮುರಿಯುತ್ತೆ, ನೀರು ಕಂಡ್ರೆ ನಿಲ್ಲುತ್ತೆ, ನಾನು ಯಾರು? ಮತ್ತೊಂದ್ಸತಿ ನೋಡೋಣ ಒಗಟು. ಕಲ್ಲನ್ನು ತುಳಿಯುತ್ತೆ, ಮುಳ್ಳನ್ನು ಮುರಿಯುತ್ತೆ, ನೀರು ಕಂಡ್ರೆ ನಿಲ್ಲುತ್ತೆ, ನಾನು ಯಾರು? ಹಾಗಿದ್ದರೆ ಇದಕ್ಕೆ ಉತ್ತರ ಏನಿರ್ಬೋದು ಅಂತ ನೋಡೋಣ. ಬನ್ನಿ ಇದಕ್ಕೆ ಸರಿಯಾದ ಉತ್ತರ ಉತ್ತರ ಚಪ್ಪಲಿ. ಕಲ್ಲನ್ನು ತುಳಿಯುತ್ತೆ, ಮುಳ್ಳನ್ನು ಮುರಿಯುತ್ತೆ, ನೀರು ಕಂಡ್ರೆ ನಿಲ್ಲುತ್ತೆ, ನಾನು ಯಾರು? ಚಪ್ಪಲಿ. ಬನ್ನಿ ಮುಂದಿನ ಒಗಟು ಏನಿದೆ ಅಂತ ನೋಡೋಣ. ನೋಡಿದರೆ ಮಲ್ಲಿಗೆ ಹೂ, ಕೈಲಿ ತಕ್ಕೊಂಡು ಮುಟ್ಟೋಕ್ಕೆ ಆಗೋದಿಲ್ಲ, ನಾನು ಯಾರು? ಮತ್ತೊಂದು ಸತಿ ನೋಡೋಣ ಒಗಟು. ನೋಡಿದರೆ ಮಲ್ಲಿಗೆ ಹೂ, ಕೈಲಿ ತಕ್ಕೊಂಡು ಮುಟ್ಟೋಕೆ ಆಗೋದಿಲ್ಲ, ನಾನು ಯಾರು? ಹಾಗಿದ್ದರೆ ಇದಕ್ಕೆ ಉತ್ತರ ಏನಿರ್ಬೋದು ಅಂತ ನೋಡೋಣ. ಉತ್ತರ ಚುಕ್ಕಿ. ನೋಡಿದರೆ ಮಲ್ಲಿಗೆ ಹೂ, ಕೈಲಿ ತಕ್ಕೊಂಡು ಮುಟ್ಟೋಕೆ ಆಗೋದಿಲ್ಲ, ನಾನು ಯಾರು? ಚುಕ್ಕಿ. ಬನ್ನಿ ಮುಂದಿನ ಒಗಟು ಏನಿದೆ ಅಂತ ನೋಡೋಣ. ಅರಳುತ್ತೆ ಹೂವಲ್ಲ, ಬಿಸಿಲಿಗೆ ಬಾಡುವುದಿಲ್ಲ, ನಾನು ಯಾರು? ಮತ್ತೊಂದು ಸತಿ ನೋಡೋಣ ಒಗಟು. ಅರಳುತ್ತೆ ಹೂವಲ್ಲ, ಬಿಸಿಲಿಗೆ ಬಾಡುವುದಿಲ್ಲ, ನಾನು ಯಾರು? ಹಾಗಿದ್ದರೆ ಇದಕ್ಕೆ ಉತ್ತರ ಏನಿರ್ಬೋದು? ಉತ್ತರ ಗೊತ್ತಿರುವವರು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಬನ್ನಿ ಇದಕ್ಕೆ ಸರಿಯಾದ ಉತ್ತರ ಉತ್ತರ ಛತ್ರಿ. ಅರಳುತ್ತೆ ಹೂವಲ್ಲ, ಬಿಸಿಲಿಗೆ ಬಾಡುವುದಿಲ್ಲ, ನಾನು ಯಾರು? ಛತ್ರಿ. ಬನ್ನಿ, ಇದು ಕೊನೆಯ ಒಗಟು. ಆರು ಕಾಲು ಅಪ್ಪಣ್ಣ, ಕೆರೆ ಬೋರಣ್ಣ, ಕೂತವು ಮೀಸೆ ತಿರುವಣ್ಣ, ನಾನು ಯಾರು? ಮತ್ತೊಂದು ಸತಿ ನೋಡೋಣ ಒಗಟು. ಆರು ಕಾಲು ಅಪ್ಪಣ್ಣ, ಕೆರೆ ಬೋರಣ್ಣ, ಕೂತವು ಮೀಸೆ ತಿರುವಣ್ಣ, ನಾನು ಯಾರು? ಹಾಗಿದ್ದರೆ ಇದಕ್ಕೆ ಉತ್ತರ ಏನಿರ್ಬೋದು ನೋಡೋಣ. ಉತ್ತರ ಗೊತ್ತಿರುವವರು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಉತ್ತರ ಜಿರಳೆ. ಆರು ಕಾಲು ಅಪ್ಪಣ್ಣ, ಕೆರೆ ಬೋರಣ್ಣ, ಕೂತವು ಮೀಸೆ ತಿರುವಣ್ಣ, ನಾನು ಯಾರು? ಜಿರಳೆ. ನಿಮಗೆ ಈ ಒಗಟುಗಳು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದೇ ಥರ ಹೊಸ ಹೊಸ ಒಗಟುಗಳನ್ನು ಬಿಡಿಸೋಣ. ಈ ವಿಡಿಯೋದಲ್ಲಿ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.